ಹಿಂದೂ ನಾಯಕ ಶ್ರೀ ರಾಮ ಸೇನಾ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಪ್ರಮೋದಜಿ ಮುತಾಲಿಕರವರನ್ನು ಶಿವಮೊಗ್ಗ ಜಿಲ್ಲಾ ನಿರ್ಬಂಧ ಮಾಡಿದನ್ನು ಖಂಡಿಸಿ ಹುಬ್ಬಳ್ಳಿಯ ಸಂಗೊಳ್ಳಿ ರಾಯಣ್ಣನ ಸರ್ಕಲ್ನಿಂದ ತಹಸೀಲ್ದಾರ್ ಕಚೇರಿವರೆಗೂ ಘೋಷಣೆ ಕೂಗುತ್ತಾ ಶಿವಮೊಗ್ಗ ಜಿಲ್ಲೆ ನಿರ್ಬಂಧವನ್ನು ವಾಪಸ್ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯನ್ನು ಮಾಡಲಾಯಿತು.
भारत माता की। प्रमोद जी आप आगे बढ़ो, हम तुम्हारे साथ हैं। प्रमोद जी आप आगे बढ़ो। ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಮೋದ್ ಜಿ ಮುತಾಲಿಕರನ್ನು ಶಿವಮೊಗ್ಗದಲ್ಲಿ ನಿರ್ಬಂಧಿಸಿದ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ बोलो भारत माता की। प्रमोद जी आप आगे बढ़ो, प्रमोद जी आप आगे बढ़ो। ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಹಿಂದೂ ವಿರೋಧಿ ಮಾನ್ಯ ಗೃಹ ಸಚಿವರಿಗೆ, ಮುಸ್ಲಿಂ ತುಷ್ಟೀಕರಣಕ್ಕೋಸ್ಕರ ಹಿಂದೂ ನಾಯಕರನ್ನು ಹತ್ತಿಕ್ಕುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಅದಕ್ಕೆ ಪ್ರತಿ- ಪ್ರತಿಬಂಧ ಮಾಡ್ತೀರಿ. ಕಾನೂನಿನ ಜ್ಞಾನ ಏನಾದರೂ ತಲೆಯೊಳಗಿದೆಯೋ, ಸಗಣಿ ಇದೆಯೋ ನಿಮ್ಮ ತಲೆಯೊಳಗೆ? ಇಂಡೋರ್ ಕಾರ್ಯಕ್ರಮವನ್ನು ನಿರ್ಬಂಧ ಮಾಡುವಂಥದ್ದು ಎಲ್ಲಿದೆ ಸಂವಿಧಾನದಲ್ಲಿ? ಎಲ್ಲಿದೆ ಪ್ರೆಸ್ ಮೀಟನ್ನು ನಿರ್ಬಂಧ ಮಾಡುವಂಥದ್ದು? ಈ ರೀತಿ ಮತ್ತೊಮ್ಮೆ ಇಂದಿರಾ ಗಾಂಧಿ ಮಾದರಿಯೊಳಗೆ ಈ ರಾಜ್ಯದೊಳಗೆ ಎಮರ್ಜೆನ್ಸಿ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದಕ್ಕೆ ಉತ್ತರ ಇದು ಎಪ್ಪತ್ತೈದರ ಕಾಲ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದರ ಕಾಲ, ಇದು ಹಿಂದೂಗಳ ಕಾಲ. ಇನ್ನೇನಾದರೂ ಹುಡುಗಾಟಿಕೆ ಮಾಡಿದ್ರೆ ಕಾಂಗ್ರೆಸ್ಸಿಂದ ಗೂಡಿಸಿ ಗೂಡಿಸಿ ಕಾಣಲಾರ್ದಂಗೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೀರಿ. ಬಂಧುಗಳೇ, ಲವ್ ಜಿಹಾದ್ ಇವತ್ತು ನಾವು ಹೇಳ್ತಾ ಇಲ್ಲ, ಸುಪ್ರೀಂ ಕೋರ್ಟ್ ಹೇಳಿದೆ, ಹೈಕೋರ್ಟ್ ಹೇಳಿದೆ, ಎಷ್ಟೋ ರಾಜ್ಯಗಳು ಬ್ಯಾನ್ ಮಾಡಿದವೆ. ಇಡೀ ದೇಶದಲ್ಲಿ ಸುಮಾರು ನೂರಾರು ಚಾನೆಲ್ಗಳು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾವೆ. ಘಟನಾವಳಿಗಳು ಕಣ್ಣೆದುರುಗಡೆ ಇದ್ದಾಗ ಸಮಾಜಕ್ಕೆ ಜಾಗೃತಿ ಮಾಡಬೇಕು ಅಂತ ಹೇಳಿ ಒಂದು ಲವ್ ಜಿಹಾದ್ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಬೆಳಗಾಂನಲ್ಲಿ ಆಯಿತು, ಮೈಸೂರಲ್ಲಿ ಆಯಿತು, ಬೆಂಗಳೂರಲ್ಲಿಯೂ ಆಯಿತು, ಯಾವುದೇ ಸಮಸ್ಯೆ ಆಗಿಲ್ಲ. ಶಿವಮೊಗ್ಗಕ್ಕೆ ಯಾಕೆ ಸಮಸ್ಯೆ ಆಗ್ತಾ ಇದೆ? ಏನು ಸಮಸ್ಯೆ ಶಿವಮೊಗ್ಗದಲ್ಲಿ? ಇದನ್ನು ನಾವು ಬಹಳ ಗಂಭೀರವಾಗಿ ತಗೊಂಡಿದ್ದೀವಿ. ನಾವು ಇದನ್ನು ಬಿಡೋದಿಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಸ್ತಾ, ಈ ಶೀಘ್ರವಾಗಿ ಈ ಒಂದು ನಿರ್ಬಂಧವನ್ನು ವಾಪಸ್ ತೆಗೆದು ಹೋದರೆ ಮುಂದೆ ಶಿವಮೊಗ್ಗ ಚಲೋ ಮಾಡ್ತೀವಿ, ನೋಡೋಣ, ನಿಮ್ಮ ತಾಕತ್ತಿದ್ರೆ ನೀವು ಮಾಡಿ, ನಮ್ಮ ತಾಕತ್ತಿದ್ರೆ ನಾವು ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯ ಸವಾಲನ್ನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀರಿ.
ನೀಚ ಹರಾಮಿ ಪರಮೇಶ್ವರ್ಗೆ ಜೈ ಶ್ರೀರಾಮ್. ಮುಸ್ಲಿಮರ ತುಷ್ಟೀಕರಣ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಮರ ತುಷ್ಟೀಕರಣದ ಕಾಂಗ್ರೆಸ್ ಸರ್ಕಾರಕ್ಕೆ ಶಿವಮೊಗ್ಗ.
ಸರ್ಕಾರ ನಿರ್ಬಂಧ ವಾಪಸ್ ಪಡೆದು ಸಂವಿಧಾನ ದತ್ತ ಹಕ್ಕನ್ನು ಎತ್ತಿಹಿಡಿಯಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಅನಿವಾರ್ಯವೆಂದು ಈ ಮೂಲಕ ಪ್ರತಿಭಟನೆಕಾರರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು. ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ನೀಡಲಾಯಿತು.
ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಮುತಾಲಿಕ್ ಅವರನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿ ಪ್ರತಿಬಂಧ ಮಾಡಿದ್ದಾರೆ, ನಿರ್ಬಂಧ ಮಾಡಿದ್ದಾರೆ. ಈ ಘಟನೆಯನ್ನು, ಈ ಹೇಡಿ ನಡೆಯನ್ನು ನಾವು ಅತ್ಯಂತ ಉಗ್ರವಾಗಿ ಖಂಡನೆಯನ್ನು ಮಾಡ್ತಾ ಇದ್ದೀವಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದೀರಿ. ಅಲ್ಲಿ ಇಂಡೋರ್ ಕಾರ್ಯಕ್ರಮ, ಅಲ್ಲಿ ಪ್ರೆಸ್ ಮೀಟ್ ಇರುವಂತಹ ಕಾರ್ಯಕ್ರಮಕ್ಕೂ ಸಹ ನಿರ್ಬಂಧ ಮಾಡ್ತೀರಿ ಅಂತಂದರೆ ತುಗ್ಲಕ್ ಸರ್ಕಾರ ನಡೆಸಿದ್ರ ಈ ರಾಜ್ಯದೊಳಗೆ? ಹೇಳೋರು ಕೇಳೋರು ಯಾರಿಲ್ಲ ಅಂತ ತಿಳ್ಕೊಂಡಿದ್ರೆ ಇದನ್ನೇ ಹಿಂದೂ ಸಮಾಜ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ತಕ್ಷಣ ನೀವು ಏನು ನಿರ್ಬಂಧವನ್ನು ಮಾಡಿದರೆ ಅದನ್ನು ವಾಪಸ್ ತೆಗಿಬೇಕು. ಇಲ್ಲದೆ ಹೋದರೆ ಶಿವಮೊಗ್ಗ ಚಲೋ ಕರೆ ಕೊಡ್ತೀವಿ. ಆವಾಗ ಏನೇನು ಅನಾಹುತ ಆಗುತ್ತೆ ಅದಕ್ಕೆ ರಾಜ್ಯ ಸರ್ಕಾರ ಹೊಣೆ ಆಗಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಲವ್ ಜಿಹಾದ್ ಪುಸ್ತಕದ ಬಿಡುಗಡೆಗೆ ನಿಮ್ಗೆ ವಿರೋಧನ? ಇಡೀ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಸಾಕಷ್ಟು ಮಾಧ್ಯಮಗಳು, ಸರ್ಕಾರಗಳು ಇವತ್ತು ನಮ್ಮ ಹಿಂದೂ ಯುವತಿಯರ ಜೀವನ ಬರ್ಬಾದ್ ಮಾಡ್ತಾ ಇರುವಂಥ ಲವ್ ಜಿಹಾದ್ ಬಗ್ಗೆ ಒಂದು ಪುಸ್ತಕ ಬಿಡುಗಡೆ ಮಾಡ್ಲಿಕ್ಕಾದ್ರೆ ನಿಮ್ಗೆ ಉರಿತಾ ಇದೆಯಾ? ಅದಕ್ಕೆ ವಿರೋಧ ಮಾಡ್ತೀರಿ ನೀವು? ಸೊ ಇದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಶಿವಮೊಗ್ಗ ಚಲೋ ಮುಖಾಂತರವಾಗಿ ಅಲ್ಲಿ ಆ ಪುಸ್ತಕ ಬಿಡುಗಡೆನ, ಲವ್ ಜಿಹಾದ್ ಪುಸ್ತಕ ಬಿಡುಗಡೆಯನ್ನು ಮತ್ತೆ ಮಾಡ್ತೀವಿ. ತಡೆಯೋ ತಾಕತ್ತಿದ್ರೆ ತಡ್ರಿ ಅನ್ನುವಂಥ ಸವಾಲನ್ನು ಸರ್ಕಾರಕ್ಕೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ವಿರೋಧ ಪಕ್ಷ ಇಷ್ಟು ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರುವಂಥ ರಾಜ್ಯ ಸರ್ಕಾರದ ವಿರುದ್ಧ ಯಾಕೆ ಬಾಯಿ ಬಿಡ್ತಾ ಇಲ್ಲ? ಯಾಕೆ ಹಿಂದೂಗಳ ನೋವಿಗೆ ಸ್ಪಂದನೆ ಮಾಡ್ತಾ ಇಲ್ಲ? ಹಿಂದೂ ನಾಯಕರು ಗಡಿಪಾರಾದದ್ದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ನೀವು ರಾಜ್ಯ ಬಿ ಜೆ ಪಿ ಅಧ್ಯಕ್ಷರೇ, ನಿಮ್ಮದೇ ಜಿಲ್ಲೆಯಲ್ಲಿ ಎರಡನೇ ಸಾರಿ ಇವತ್ತು ಮುತಾಲಿಕರಿಗೆ ನಿರ್ಬಂಧ ಆಗಿದೆ, ಬಾಯಿ ಬಿಡಿ. ಈ ರೀತಿ ನೀವು ಮೌನವಾಗಿ ಕೂತ್ಕೊಳ್ಳೋದಕ್ಕೋಸ್ಕರವಾಗಿ ವಿರೋಧ ಪಕ್ಷದ ನಾಯಕರ ವಿರೋಧ ಪಕ್ಷ ಇರುವಂಥದ್ದಲ್ಲ, ಈ ದೇ ರಾಜ್ಯದೊಳಗಾಗುವಂಥ ಪ್ರತಿಯೊಂದು ಹಿಂದೂಗಳ ರಕ್ಷಣೆ ಸಲುವಾಗಿ ನೀವು ಅಲ್ಲಿರುವಂಥದ್ದು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ಎಚ್ಚರಿಸ್ತಾ ಇದ್ದೀನಿ. ಮುಂದಿನ ದಿವಸ ದೊಡ್ಡ ಪ್ರಮಾಣದ ಹೋರಾಟವನ್ನು ಶಿವಮೊಗ್ಗದಲ್ಲಿ ಎದುರಿಸಬೇಕಾಗುತ್ತೆ ಸರ್ಕಾರ ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್.